ನಮ್ಮ ಹಿರಿಯ ರಾಜಕಾರಣಿ, ನಮ್ಮೆಲ್ಲ ಆತ್ಮೀಯ ಸ್ನೇಹಿತರು, ಸೆಲ್ಫ್ ಮೇಡ್ ಮ್ಯಾನ್ ನಾರಾಯಣ್ ಗೌಡ್ ಅವರ ಅಧಿಕೃತ ನಿವಾಸದಲ್ಲಿ ಇವತ್ತು ನಮ್ಮ ಹೆಣ್ಮಗಳು KR ಪೇಟೆ ಧೃತಿ ಟಾಪರ್ ಅವರನ್ನು ಇವತ್ತು ತಮ್ಮೆಲ್ಲರ ಸಮಕ್ಷಮದಲ್ಲಿ ನಮ್ಮ ನಾರಾಯಣಗೌಡರ ಮನೆಯಲ್ಲಿ ಇವತ್ತು ಒಂದು ಗೌರವ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಯಾಕೆಂತಂದ್ರೆ ಅಕ್ಷರ ಬಹಳ ಮುಖ್ಯ. ಒಂದು ರಾಜ್ಯ, ಒಂದು ದೇಶ, ಅದರ ಆರ್ಥಿಕ ಅಭಿವೃದ್ಧಿ, ಆಡಳಿತನ ಎಲ್ಲಿ ನೋಡ್ತೀವಿ ಅಂದರೆ ಅಕ್ಷರ ಮತ್ತು ಆರೋಗ್ಯ. ಹಾಗಾಗಿ ನಮ್ಮ ರಾಜ್ಯದ ಹೆಣ್ಮಗಳು ಟಾಪರ್ ಇನ್ ಸೈನ್ಸ್, ಅದು ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ಧೃತಿಯವರಿಗೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಈ ತಾಲೂಕಿನ ಸಮಸ್ತ ಜನರ ಆಶೀರ್ವಾದ ಇರಲಿ ಮತ್ತು ವಿಶೇಷವಾಗಿ ನಾರಾಯಣಗೌಡರು ಕೂಡ ಒಂದು ಸೆಲ್ಫ್ ಮೇಡ್ ಮ್ಯಾನ್, ಸ್ವಂತ ಬೆಳೆದಂಥವ್ರು. ಅವ್ರು ಯಾರೋ ಕೈ ಹಿಡಿದು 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 ಹತ್ತಿಸ್ತವ್ರಲ್ಲ, ಅವರ ಕೃಪಾಶೀರ್ವಾದ ಇರಲಿ ಅಂತಂತೇಳಿ ಭಗವಂತ ಧೃತಿಯವರಿಗೆ ಮುಂದೆ ಒಳ್ಳೇದು ಮಾಡಲಿ ಅಂತಂತೇಳಿ ದೇವರಲ್ಲಿ ನಾನು ಹಾರೈಕೆ ಮಾಡಿ ಅವರಿಗೆ ಒಳ್ಳೇದಾಗಿತ್ತು. ಗುಲ್ಬರ್ಗ ಜಿಲ್ಲೆ ಕೊಂಚಾವರಂ ಅಂತ ಒಂದು ಲಾಸ್ಟ್ ವಿಲೇಜ್, ಚಿಂಚೋಳಿ ತಾಲೂಕು. ಅಲ್ಲಿ ಒಂದು ಹೆಣ್ಮಗಳು, ನಮ್ಮ ಒಡ್ರ ಪೈಕಿಯವರು ಮಗುನೇ ಮಾರ್ಬಿಟ್ಟಿರ್ತಾಳೆ ಹೊಟ್ಟೆಗಿಲ್ದೆ ಪಾಪ. ಅದು ದೊಡ್ಡ ಗಲಾಟೆ ಆಗುತ್ತೆ. ಕೃಷ್ಣ ಸಾಹೇಬ್ರ ವಿಷಯ ನೀನೇ ಹೋಗಲಿ ಸಾಲ್ವ್ ಮಾಡಿ ಬನ್ನಿ ಅಂತ. ಆಯ್ತು, ನಾನು ನಮ್ಮ ಅಧಿಕಾರಿಗಳು ಹೋಗಿ ಸಾಲ್ವ್ ಮಾಡಿ ಆ ಕಡೆಯಿಂದ ಸರಿ, ನಾನು ಪಾನ್ ಹಾಕುತ್ತಾ ಇದ್ದೆ. ಆ ಪಾನ್ ಉಗಿಬೇಕಂತ ಗಾಡಿ ಎಲ್ಲ ಗಾಡಿಗಳು ನಿಂತು, ನಾನು ಪಾನ್ ಉಗಿದು ಆ ಕಾರ್ ಬಾಗಿಲ ಮೇಲೆ ಕೈ ಹಾಕೊಂಡು ನಿಂತಿದ್ದೆ, ಇನ್ನೊಂದು ಪಾನ್ ತಿನ್ನೋಣ ಅಂತ. ಅಲ್ಲಿ ಏನು ಒಂದು ಮರ ಇಲ್ಲ ನಮ್ಮ ಥರ ಎಲ್ಲಿ ಗುಲ್ಬರ್ಗ ಸರ್. ಒಂದು ಹೆಣ್ಮಗಳು ಕಾಲಿಗೆ ಚಪ್ಪಲಿ ಇಲ್ಲ, ಟಾರ್ ರೋಡ್, ಬರ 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 ಗೊತ್ತಾಗ್ತದೆ. ನಾವೇ ನಿಲ್ಲು ನಿಲ್ಲು, ಯಾಕೆ ದೌಡ್ ಹೋಗ್ತಾ ಇದೀಯಾ, ಏನು ಸಮಾಚಾರ? ಏನಿಲ್ರಿ ಸರೇ, ಏನು ಮತ್ತೆ ಹೇಳು. ನೋಡ್ರಿ ಸರೇ, ನಾನು ಕೂಲಿಗೆ ಹೋಗೋ ಮುನ್ನ ಊರಲ್ಲಿ ಮಗುನ ಶಾಲೆ ಬಿಟ್ಟು ಬಂದ್ದೀನಿ, ಅದು ಇಷ್ಟೊತ್ತಾಗಿದೆ, ಅನ್ನಕ್ಕೆ ಯಾರ ಮನೆ ಬಾಗಿಲು, ಅದಕ್ಕೆ ಏನಾದ್ರು ತಿನ್ನಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ನಾನು. ಅದು ತಾಯಿ ಕರುಳು. ಅವಳು ಕೆಲಸ ಬಿಟ್ಟು ಆ ಮಗು ಆಯಿತು, ಮನೇಲಿದ್ದೀಯಾ ಮಗು? ಇಲ್ರಿ ಸರ್. ಮತ್ತೆ ಅಲ್ಲಿ ಎಲ್ಲರೂ ತಿರಿದು ತಿನ್ನಿಸ್ಬಿಟ್ಟು ನಮ್ಮ ಅಧಿಕಾರಿಗಳಿಗೆ ಕೇಳಿದ್ರು, ಗೊತ್ತಾಯ್ತಿಲ್ಲ. ತಾಯಿ ಕರುಳು ಏನು ಹೇಳುತ್ತೆ ಗೊತ್ತಾಯ್ತಿಲ್ಲ. ಮನೇಲೂ ಇಲ್ಲ ತಿನ್ನಿಸ್ಲಿಕ್ಕೆ, ಅದಕ್ಕೆ ಅರ್ಧ ದಿವಸ ಕೆಲಸನೂ ಹೋಯ್ತು, ಮಗುಗೂ ಏನೂ ಇಲ್ಲ. ನೋಡಿ, ನಿಜಕ್ಕೂ ಸರ್ಕಾರಕ್ಕೆ ಕಣ್ಣು ಮೂಗು ಹೃದಯ ಇದ್ರೆ ಆ ಮಗುಗೆ ಮಧ್ಯಾಹ್ನ ಊಟ. ಅಲ್ಲಿ ಅವಳು ಹೇಳ್ಕೊಟ್ಟು ಪಾಠ ಸರ್, ನಾವು 84 ಲಕ್ಷ ಮಕ್ಕಳು ಊಟ ಮಾಡ್ತಾರೆ. ಆ ಹೆಣ್ಮಗಳು ಹೇಳ್ಕೊಟ್ಟು ಪಾಠ ಸರ್ಕಾರಕ್ಕೆ 84 ಲಕ್ಷ. ಇದು ಸರ್ಕಾರ ನಡೆಸೋದು ಅಂದ್ರೆ ಹೆಂಗ್ ಗೊತ್ತು ನಿಮಗೆ ಅಂತ ಎಲ್ಲ ನನಗೆ ಏನು ಗೊತ್ತಿಲ್ಲ, ಜನಕ್ಕೆ ಗೊತ್ತಿದೆ. ಜನ ಏನು ಹೇಳ್ತಾರೆ ಅದನ್ನು ಸ್ವೀಕಾರ ಮಾಡಿ ನಮ್ಮ ಆಡಳಿತದಲ್ಲಿ ಅದನ್ನು ನಡೆಸ್ಕೊಂಡು ಹೋಗ್ಬೇಕು. ಹಾಗಾಗಿ.